Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಇವಾಗ ಬೆಟರ್ ಆಗಿದ್ದೀನಿ. Firstly I am really really sorry, ಇಷ್ಟು ದಿನ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ತುಂಬ ಜನನೇ ನನ್ನ ಮಿಸ್ ಮಾಡ್ಕೊಂಡಿದ್ದೀರಾ, ತುಂಬ ಜನ ನನ್ನ ವ್ಲಾಗ್ಸ್ಗೆ ವೆಯ್ಟ್ ಮಾಡಿದ್ದೀರಾ. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಂದರೆ ನನ್ನ ವ್ಲಾಗ್ಸ್ಗೆ ವೆಯ್ಟ್ ಮಾಡೋರು ತುಂಬ ಜನ ಇರ್ತಾರೆ. ಅಂದರೆ ಈಗ ತಾನೇ ನಾನು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಅಷ್ಟೊಂದೇನು ಯಾರಿಗೂ ಎಕ್ಸೈಟ್ಮೆಂಟ್ ಇರಲ್ಲ ನನ್ನ ವ್ಲಾಗ್ಸ್ನ ನೋಡೋದಕ್ಕೆ ಅಂತ ನನ್ನ ಮೈಂಡಲ್ಲಿ ಇದ್ದಿದ್ದು. ಬಟ್ ನಾನು ಒನ್ ವೀಕಿಂದ ನೋಡ್ತಾ ಇದ್ದೀನಿ, ನಂದು ಓಲ್ಡ್ ವೀಡಿಯೋಸ್ಗೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ಅಕ್ಕ ಆರಾಮಾಗಿದ್ದೀರಾ, ಏನಾಯಿತು, ಯಾಕೆ ವ್ಲಾಗ್ಸ್ ಆಗ್ತಿಲ್ಲ, ತುಂಬ ಮಿಸ್ ಮಾಡ್ಕೊತಿದ್ದೀವಿ, ವ್ಲಾಗ್ಸ್ನ ಅಪ್ಲೋಡ್ ಮಾಡಿ ಅಂತ ಕೇಳೋಕ್ಕೆ ಅಂದರೆ ಕಮೆಂಟ್ಸ್ನ ಮಾಡ್ತಾ ಇದ್ದೀರಾ ನಂದು ಓಲ್ಡ್ ವೀಡಿಯೋಸ್ಗೆ, ಇಲ್ಲ ರೀಸೆಂಟ್ ಪೋಸ್ಟ್ ಮಾಡಿದ್ನಲ್ಲ ಅದಕ್ಕೆಲ್ಲ ನಾನು. ಆ್ಯಂಡ್ ಪರ್ಸ್ನಲಿ ಇನ್ಸ್ಟಾಗ್ರಾಮಲ್ಲಿ ಕೂಡ ಬಂದು ಡಿ ಎಮ್ಸ್ನ ಮಾಡ್ತಾಯಿದ್ದೀರಾ, ಅಕ್ಕ ಆಲ್ ಓಕೆನಾ, ಆರಾಮಾಗಿದ್ದೀರಾ, ಏನಾಯಿತು, ವ್ಲಾಗ್ಸ್ ಯಾಕೆ ಆಗ್ತಿಲ್ಲ ಅಂತ. ಯಾರೆಲ್ಲ ಆ ರೀತಿ ಮಿಸ್ ಮಾಡಿಕೊಂಡು ನನಗೆ ಕಮೆಂಟ್ಸ್ ಮಾಡಿದ್ರು ಆ್ಯಂಡ್ ಮೆಸೇಜಸ್ ಮಾಡಿದ್ರು, ಎಲ್ರಿಗೂ thank you, thank you, thank you so much. ನನ್ನ ಫೇಸ್ ಎಕ್ಸ್ಪ್ರೆಷನಲ್ಲೇ ನಿಮಗೆ ಗೊತ್ತಾಗ್ತಿದೆ ನನಗೆ ಆ ಕಮೆಂಟ್ಸ್ನೆಲ್ಲ ನೋಡಿ ಎಷ್ಟು ಖುಷಿಯಾಗಿದೆ ಅಂತ. Because ನೀವು ನನ್ನ ಫ್ಯಾಮಿಲಿಯವರು ಕೇರ್ ಮಾಡ್ದಂಗೆ ಕೇರ್ ಮಾಡಿದ್ದೀರಾ, ಅದಕ್ಕೇ ಅಷ್ಟೊಂದು ಲವ್, ಅಷ್ಟೊಂದು ಕನ್ಸರ್ನ್ ತೋರಿಸಿ ಏನಾಯಿತು ಎತ್ತ ಎಲ್ಲನೂ ಅಪ್ಡೇಟ್ಸ್ನ ತಗೋತಿದ್ರಿ. ನನಗೆ ಅನ್ನಿಸ್ತು ಇದೆಲ್ಲ ನೋಡಿದ್ದಾದಮೇಲೆ, ಅಂದರೆ ಕಮೆಂಟ್ಸ್ ಆಗಿರ್ಬೋದು, ಮೆಸೇಜಸ್ ಎಲ್ಲನೂ ಓದಿದ್ದಾದಮೇಲೆ ನನಗನ್ಸಿದ್ದೇನೆಂದರೆ ನಾನು ಇವ್ರಿಗೆ ಇನ್ಫಾರ್ಮ್ ಮಾಡಬೇಕಿತ್ತು, ಯಾಕೆ ವ್ಲಾಗ್ಸ್ನ ಮಾಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಒಂದು ಪೋಸ್ಟ್ ಮುಖಾಂತರ ಆದರೂ ಇನ್ಫಾರ್ಮ್ ಮಾಡಬೇಕಿತ್ತಲ್ವ, ಇಷ್ಟೊಂದು ಜನ ವೆಯ್ಟ್ ಮಾಡ್ತಿರ್ತಾರೆ, ಇಷ್ಟೊಂದು ಜನ ಮಿಸ್ ಮಾಡ್ಕೊಂಡಿದ್ದಾರೆ ನನ್ನ ಅಂತ ಅನ್ನಿಸ್ತು. ಆ ಕಮೆಂಟ್ಸ್ ಎಲ್ಲ ನೋಡಿದ್ದಾದಮೇಲೆ, ಆ ಮೆಸೇಜಸ್ ಎಲ್ಲ ನೋಡಿದ್ದಾದಮೇಲೆ ನೆಕ್ಸ್ಟ್ ಟೈಮ್ I hope ಆಗಲ್ಲ ಈ ರೀತಿ, ಅಂದರೆ ರೆಗ್ಯುಲರಾಗಿ ಮುಂಚೆ ಯಾವ ರೀತಿ ವ್ಲಾಗ್ಸ್ನ ಹಾಕ್ತಿದ್ನೋ ಅದೇ ರೀತಿ ಹಾಕ್ತೀನಿ. ಬಟ್ ಸ್ಟಿಲ್ ಏನಾದರೂ ವ್ಲಾಗ್ಸ್ನ ಹಾಕೋಕ್ಕಾಗದೆ ಸಿಚುಯೇಷನ್ ಬಂದರೆ, ಇಲ್ಲ ಏನಾದರೂ ಬೇರೆ ವರ್ಕ್ ಇರ್ಬೋದು, ಇಲ್ಲ ಊರಲ್ಲಿದ್ದರೆ ನೆಟ್ವರ್ಕ್ ಸಿಗಲ್ಲ ನನಗೆ, ಆ ಟೈಮಲ್ಲಿ ವ್ಲಾಗ್ಸ್ ಹಾಕೋಕ್ಕಾಗಲ್ಲ. ಆ್ಯಂಡ್ ಈ ರೀತಿ ಎಲ್ತ್ ಸರಿ ಇಲ್ಲದೆ ಏನೇ ನಾನೇನು ವ್ಲಾಗ್ಸ್ ಹಾಕೋಕ್ಕಾಗ್ತಿಲ್ಲ ಅನ್ನೋದನ್ನು ಒಂದು ಪೋಸ್ಟ್ ಮುಖಾಂತರ ಆದ್ರೂ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. Because ನನ್ನ ವ್ಲಾಗ್ಸ್ಗೆ ವೆಯ್ಟ್ ಮಾಡೋರು ತುಂಬ ಜನನೇ ಇದ್ದೀರಾ, ಅವ್ರಿಗೆ ಏನು ಅಂದರೆ ಯಾಕೆ ಆಗ್ತಿಲ್ಲ ಅನ್ನೋದು ಗೊತ್ತಾಗ ಆತಂಕಗಳೆಲ್ಲ ಇರಬಾರ್ದು. ಒಂದು ಕ್ಲಾರಿಟಿ ಕೊಡ್ತೀನಿ ಯಾಕೆ ಹಾಕೋಕ್ಕಾಗ್ತಿಲ್ಲ ಆ್ಯಂಡ್ ಯಾವಾಗ ನಾನು ಮತ್ತೆ ವ್ಲಾಗ್ಸ್ನ ಹಾಕ್ತೀನಿ ಅಂತ ಅಂದ್ಬಿಟ್ಟು. ಆ ರೀತಿ ಆಗಲ್ಲ ಇನ್ನು ಮುಂದೆ, ಆದಷ್ಟು ನಾನು ವ್ಲಾಗ್ಸ್ನ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. Because ಇವಾಗ ಓಕೆ, ಆರಾಮಾಗಿದ್ದೀನಿ, ರಿಕವರಿ ಆಗ್ತಿದ್ದೀನಿ.
ಹಾಗಾಗಿ ಆದಷ್ಟು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ ಯಾಕೆ ವ್ಲಾಗ್ಸ್ ಹಾಕಿಲ್ಲ ಅಂತ, ಓನ್ಲಿ ಕಮೆಂಟ್ಸ್ ಮಾಡಿರೋರಿಗೆ ಆ್ಯಂಡ್ ಮೆಸೇಜ್ ಮಾಡಿರೋರಿಗೆ ಗೊತ್ತಿರುತ್ತೆ ಅಷ್ಟೇ. ನಾನು ಯಾಕೆ ವ್ಲಾಗ್ಸ್ ಹಾಕಲಿಲ್ಲ ಇಷ್ಟು ದಿನ ಅಂತ ಅವ್ರಿಗೆ ರಿಪ್ಲೈ ಮಾಡಿದಾಗ ಅವ್ರು ನೋಡಿರ್ತಾರೆ. ಇನ್ನು ಕೆಲವ್ರಿಗೆ ಗೊತ್ತಿರಲ್ಲಲ್ವ, ಅವರೆಲ್ರಿಗೂ ಹೇಳ್ತಿದ್ದೀನಿ ಯಾಕೆ ವ್ಲಾಗ್ಸ್ ಹಾಕಕ್ಕೆ ಆಗಲಿಲ್ಲ ಈ ಒಂದು ಫಿಫ್ಟೀನ್ ಡೇಸ್ ಅಂತಂದರೆ ನನಗೆ ಹೆಲ್ತ್ ಸರಿ ಇರಲಿಲ್ಲ, ಹಾಗಾಗಿ ರೆಸ್ಟಲ್ಲಿದ್ದೆ, ವ್ಲಾಗ್ನ ಕೂಡ ಶೂಟ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ವ್ಲಾಗ್ಸ್ನ ಹಾಕೋಕ್ಕಾಗಲಿಲ್ಲ. ಇವಾಗ ಓಕೆ ಓಕೆ ಹಾಗಾಗಿ ಒಂದು ವ್ಲಾಗ್ನ ಮಾಡೋಣ, ನಿಮ್ಮ ಜೊತೆ ಮಾತಾಡೋಣ. ನನಗೂ ತುಂಬ ದಿನ ಆಗಿತ್ತು ನಿಮ್ಮ ಜೊತೆ ಮಾತಾಡಿ, ನಾನು ಕೂಡ ಮಿಸ್ ಮಾಡ್ಕೊತಿದ್ದೆ ಈ ವ್ಲಾಗಿಂಗ್ ಎಲ್ಲನೂ. ತುಂಬಾ ಇಷ್ಟಪಟ್ಟು ನಾನು ಚೂಸ್ ಮಾಡಿದ್ದಂಥ ಫೀಲ್ಡ್ ಯೂಟ್ಯೂಬ್. ನನಗೆ ಇಷ್ಟ ವೀಡಿಯೋಸ್ ಮಾಡೋದು, ಕ್ಯಾಮ್ರಾ ಮುಂದೆ ಕುತ್ಕೊಂಡು ಈ ರೀತಿ ಮಾತಾಡೋದು ಎಲ್ಲನೂ. ಆ್ಯಂಡ್ ನಾನು ಸ್ಟಾರ್ಟ್ ಮಾಡಿದ್ದಾದಮೇಲೆ ನೀವೆಲ್ಲನೂ ಒಳ್ಳೊಳ್ಳೆ ಕಮೆಂಟ್ಸೇನೆ. ಒಂದು ತ್ರೀ ಮಂತ್ಸ್ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ almost August second or third ಅನಿಸುತ್ತೆ ನಂದು ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ್ದು. ಅಲ್ಲಿವರೆಗೂ ಎಲ್ಲರೂ ಪಾಸಿಟಿವಾಗೇ ಕಮೆಂಟ್ಸ್ ಮಾಡಿದ್ದೀರಾ, ಯಾರೂ ನೆಗೆಟಿವಾಗಿ ಕಮೆಂಟ್ ಮಾಡಿಲ್ಲ. ಪ್ರತಿಯೊಂದೂ ಕಾಂಪ್ಲಿಮೆಂಟ್ಸ್ ಕೊಡೋ ಟೈಮಲ್ಲಿ ಕಾಂಪ್ಲಿಮೆಂಟ್ಸ್ನು ಕೊಟ್ಟಿದ್ದೀರಾ, ಏನಾದರೂ ಕರೆಕ್ಷನ್ಸ್ ಇದ್ದರೆ ಅದನ್ನು ಕೂಡ ಒಳ್ಳೆ ರೀತಿಲಿ ಹೇಳಿದ್ದೀರಾ. ನಾನು ಅದನ್ನು ಕರೆಕ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಿದೆ ನನ್ನ ವ್ಲಾಗ್ಸ್ ನೋಡ್ತಿದ್ದವ್ರಿಗೆ, ರೆಗ್ಯುಲರಾಗಿ ಯಾರು ನೋಡ್ತಿದ್ದೀರೋ ಅವ್ರಿಗೆ. ಸೊ ಒಂದು ತ್ರೀ ಮಂತ್ಸಿಂದ ನಾನು ವ್ಲಾಗ್ನ ಮಾಡ್ತಿರೋದು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಇಷ್ಟೊಂದು ಲವ್ ಇನಿಷಿಯಲ್ ಡೇಸಲ್ಲೇ ಸಿಗುತ್ತೆ ಅಂತ. ಯಾರೇ ಆಗಲಿ ಹೆಂಗೆ ಗೊತ್ತಿರುತ್ತೆ ನಮಗೆ, ನಾವು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ಇಷ್ಟೋ ಇಷ್ಟು ಜನ ಇಷ್ಟು ವ್ಯೂಸ್ ಬರ್ಬೋದೇನೋ ಸ್ಟಾರ್ಟಿಂಗಲ್ಲಿ, ಅದೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಒಳ್ಳೊಳ್ಳೆ ವ್ಯೂಸ್, ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಸಿಕ್ಕಿದ್ವಿ ನನಗೆ ಈ ಒಂದು ತ್ರೀ ಮಂತ್ಸಲ್ಲೇ. ನಿಮ್ಮ ಆಲ್ಮೋಸ್ಟ್ ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ. ತುಂಬ ಜನ ಅದಕ್ಕೂ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ದೀರಾ, ನೀವೆಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀರಾ, ತುಂಬ ಖುಷಿಯಾಗುತ್ತೆ ಅಂತ. Because ನಂಗೆ ಇಷ್ಟ ನಿಮ್ಮ ಕಮೆಂಟ್ಸ್ನ ನೋಡಿ ನೋಡೋಕ್ಕೆ ಇಷ್ಟ, ನಿಮ್ಮ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡೋಕ್ಕೆ ಇಷ್ಟ. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ comments ninety percent of the comments reply ಮಾಡ್ತೀನಿ. ಎಲ್ಲೋ ಒಂದೊಂದು ರಿಪ್ಲೈ ಮಾಡಿರಲ್ಲ ಅಷ್ಟೇ. ಈವನ್ ಕಾಂಪ್ಲಿಮೆಂಟ್ಸ್ ಅಲ್ಲದೆ ಜಸ್ಟ್ ಇಮೋಜಿ ಕಳಿಸಿದ್ರು ಆ ಇಮೋಜಿಗೂ ನಾನು ಏನಾದರೂ ಒಂದು ರಿಪ್ಲೈ ಮಾಡಿರ್ತೀನಿ. ನೆಕ್ಸ್ಟ್ ಟೈಮ್ ಯಾರಾದರೂ ನನ್ನ ವ್ಲಾಗ್ನ ನೋಡ್ತಿದ್ರೆ ಇಮೋಜಿ ಕಳಿಸಿ ಪರವಾಗಿಲ್ಲ, ಬಟ್ ಏನಾದರೂ ರೈಟ್ ಟೈಪ್ ಮಾಡಿ ಕಳಿಸಿ, ಆ ವ್ಲಾಗ್ ಹೇಗೆ ಅನ್ನಿಸ್ತು, ಅವ್ರು ನಿಮ್ಗೆ ಏನು ಅನ್ನಿಸ್ತಿದೆ ನನ್ನ ವ್ಲಾಗ್ಸ್ ನೋಡೋದ್ರಿಂದ, ಆ ಥರ ಟೈಪ್ ಮಾಡಿ ಏನಾದರೂ ಕಳಿಸಿ, ಆವಾಗ ನನಗೂ ಖುಷಿ ಆಗುತ್ತೆ ಆ ಕಮೆಂಟ್ಸ್ನ ನೋಡಿದಾಗ. ಸೊ ಇಷ್ಟು ನನಗೆ ಈ ಜರ್ನಿ ತುಂಬ ಇಷ್ಟ ಆಯಿತು ಈ ತ್ರೀ ಮಂತ್ಸಲ್ಲಿ. Because ನಾನು ಯಾರ ಜೊತೆನೂ ಅಷ್ಟು ಕನೆಕ್ಷನ್ ಇಟ್ಕೊಂಡಿಲ್ಲ, ಲೈಕ್ ಎವ್ರಿ ಡೇ ಮಾತಾಡಬೇಕು, ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಈ ರೀತಿ ಎಲ್ಲ ನಾನು ಯಾರ ಜೊತೆನೂ ಕನೆಕ್ಷನ್ ಇಟ್ಕೊಂಡೇ ಇಲ್ಲ.
ನಿಮ್ಮ ಜೊತೆ ಕಮೆಂಟ್ಸ್ ಮಾ ನಿಮ್ಮ ಜೊತೆ ಕಮೆಂಟ್ಸ್ ಮಾಡಬೇಕಾದ್ರೆ ಇಲ್ಲ ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡಬೇಕಾದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ನಿಮ್ಮದು ಈ ರೀತಿ ಕೇರಿಂಗ್ ಮೆಸೇಜಸ್ ಎಲ್ಲ ಕಳಿಸಿದಾಗ ಇನ್ನೂ ಖುಷಿ ಆಗುತ್ತೆ ನನಗೆ. ಎಮೋಷ್ನಲ್ಲೇ ಆಗಿಬಿಡಬೇಕು, ಅಷ್ಟು ಖುಷಿ ಆಗುತ್ತೆ. ಇಷ್ಟೊಂದು ನನ್ನ ನೋಡೋರು ಇದ್ದಾರಾ, ಇಷ್ಟೊಂದು ಮಿಸ್ ಮಾಡ್ಕೊಳ್ಳೋರು ಇದ್ದಾರಾ, ಇಷ್ಟೊಂದೆಲ್ಲ ಕನ್ಸರ್ನ್ ತೋರಿಸ್ತಾರೆ, ಕೇರ್ ಮಾಡ್ತಾರೆ ಅಲ್ವಾ ಅಂತ ನನಗೆ ಡಿ ಎಮ್ಸ್ ಇನ್ಸ್ಟಾಗ್ರಾಮಲ್ಲಿ ಬಂದಾಗ ನಾನು ಅವ್ರ ಹತ್ರ ಹೇಳ್ಕೊಂಡೆ, ಈ ರೀತಿ ಎಲ್ಲಿ ಸರಿ ಇಲ್ಲ ಅಂತ. ಪರವಾಗಿಲ್ಲ, ರೆಸ್ಟ್ ಮಾಡಿ, ಆದಷ್ಟು ಬೇಗ ಹುಷಾರಾಗಿ ಅಂತ ಎಲ್ಲ ಎಷ್ಟು ನೀಟಾಗಿ ಸ್ವೀಟ್ ಮೆಸೇಜಸ್ನ ಕಳಿಸ್ತಿದ್ರಿ. Thank you. Because ನಂದು ಇನ್ಸ್ಟಾಗ್ರಾಮ್ದು ಲಿಂಕ್ ಯೂಟ್ಯೂಬ್ ಬಯೋದಲ್ಲೇ ಹಾಕಿದ್ದೀನಿ. ಸೊ ಸುಮಾರು ಜನ ನನ್ನ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ತಿದ್ದೀರಾ. ಅವರೆಲ್ಲನೂ ಒಬ್ಬೊಬ್ರಿಗೆ ಕಮೆಂಟ್ಸ್ ಮಾಡೋದಕ್ಕೆ ಅಷ್ಟು ಕಂಫರ್ಟಬಲ್ ಇರಲ್ಲ, ಅಂಥವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ಸ್ನ ಮಾಡ್ತಿರ್ತೀರ. Thank you, ನಿಜವಾಗ್ಲೂ ಖುಷಿ ಆಯಿತು. ನೆಕ್ಸ್ಟ್ ಟೈಮ್ ನಿಜವಾಗ್ಲೂ ಏನೇ ಇದ್ದರೂ ಅಪ್ಡೇಟ್ ಮಾಡ್ತೀನಿ, ನಿಮ್ಮನ್ನ ವೆಯ್ಟ್ ಮಾಡಿಸಲ್ಲ ನಾನು. I am really sorry ಆಯಿತಾ, ಈ ಟೈಮ್ ಸಡನ್ನಾಗಿ ಹೇಳ್ದೇ ಗ್ಯಾಪ್ ತೊಗೊಂಡ್ಬಿಟ್ಟಿದ್ದಕ್ಕೆ. Because ನನಗೆ ಬ್ಲ್ಯಾಂಕ್ ಇತ್ತು, ನಾನು ಯಾರು ಮಿಸ್ ಮಾಡ್ಕೊಳ್ಳಲ್ಲ ಬಿಡು ನನ್ನ ವ್ಲಾಗ್ಸ್ನ, ಏನೂ ಇನ್ಫಾರ್ಮ್ ಮಾಡಲಿಲ್ಲ ಅಂದರೂ ನಡೆಯುತ್ತೆ ಅನ್ನೋ ಥರ. ಬಟ್ ಈಗ ನನಗೊಂದು ಕ್ಲಾರಿಟಿ ಸಿಗಿದೆ. ನೆಕ್ಸ್ಟ್ ಟೈಮ್ ಏನೇ ಇದ್ದರೂ ಒಂದು ವೀಡಿಯೋ ಆದರೂ ಮಾಡಾಕ್ತೀನಿ, ಅಟ್ಲೀಸ್ಟ್ ಶಾರ್ಟ್ ವೀಡಿಯೋ ಆದರೂ ಮಾಡಾಕ್ತೀನಿ. ಇಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಪೋಸ್ಟ್ ಮುಖಾಂತರ ಆದರೂ ನಿಮಗೆ ಅಪ್ಡೇಟ್ ಮಾಡ್ತೀನಿ. Thank you. ನನ್ನ ಯಾರೆಲ್ಲ ಮಿಸ್ ಮಾಡಿಕೊಂಡ್ರು, ನಾನು ಕೂಡ ಡೆಫಿನೆಟ್ಲಿ ಮಿಸ್ ಮಾಡಿಕೊಂಡೆ. ಇನ್ಮೇಲಿಂದ ಇನ್ಮೇಲಿಂದ ನಾನು ರೆಗ್ಯುಲರಾಗಿ ವ್ಲಾಗ್ಸ್ನ ಹಾಕ್ತೀನಿ. ಈ ಒಂದು ಯೂಟ್ಯೂಬ್ ಈ ವ್ಲಾಗಲ್ಲಿ ಇವತ್ತೇ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಆಯಿತಾ ಈ ವ್ಲಾಗ್ನ. ಈ ವ್ಲಾಗಲ್ಲಿ ನನ್ನ ಯೂಟ್ಯೂಬ್ ರಿಲೇಟೆಡ್ ಏನಾದರೂ ನಿಮಗೆ ಕ್ವೈರೀಸ್ ಇದ್ದರೆ ಕೇಳಿ, ನಾನು ಆ ಕ್ವಶನ್ಸ್ಗೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋ ಆನ್ಸರ್ ಮಾಡ್ತೀನಿ. Because ನಾನು next vlog YouTube related vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಂದು ಮಾನಿಟೈಸೇಷನ್ ಆನ್ ಆಗಿರೋದ್ರ ಬಗ್ಗೆ ಆಗಿರ್ಬೋದು, ಆ್ಯಂಡ್ ಹೊಸ್ದಾಗಿ ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರಿಗೆ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಕೆಲವೊಂದಷ್ಟು ಟಿಪ್ಸ್ ನನಗೇನು ಗೊತ್ತು, ನಾನೇನೇನು ಫೇಸ್ ಮಾಡಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Because ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಿದೆ ಅಂತಲೂ ನಿಮ್ಮ ಜೊತೆ ನಾನು ಹೇಳ್ಕೊಂಡಿಲ್ಲ. ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ನನಗೆ ಆ ಥಾಟ್ ಏನಕ್ಕೆ ಬಂತು, ಪ್ರತಿಯೊಂದೂ ರಿಲೇಟೆಡ್ ಟು my YouTube ನಾನು ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಯೂಟ್ಯೂಬ್ ರಿಲೇಟೆಡ್ ಏನೇ ಕ್ವೈರೀಸ್ ಇದ್ರೂ ಈ ಒಂದು ವ್ಲಾಗಲ್ಲಿ ಕಮೆಂಟ್ ಮಾಡಿ, ನಾನು ಡೆಫಿನೆಟ್ಲಿ ಆ ಕಮೆಂಟ್ಸ್ಗೆ ರಿಪ್ಲೈ ಮಾಡೇ, ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡೇ ಮಾಡ್ತೀನಿ. ಇವತ್ತೇ ಅಪ್ಲೋಡ್ ಮಾಡ್ತೀನಿ ಈ ವ್ಲಾಗ್ನ. ಆ್ಯಂಡ್ ನಿಮ್ಮ ಕಮೆಂಟ್ಸ್ಗೆ ನಾನು ವೆಯ್ಟ್ ಮಾಡ್ತಿರ್ತೀನಿ. ಆ ಕಮೆಂಟ್ಸ್ ಎಲ್ಲ ನೋಡಿ ನಾಳೆನೇ ನಾನು ಆ ವ್ಲಾಗ್ನ ಶೂಟ್ ಮಾಡಿ ನಾಳೆ ಇಲ್ಲ ನಾಡಿದ್ದೇನೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಜಸ್ಟು ಏನಕ್ಕೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಇಷ್ಟು ದಿನ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆನೂ ಮಾತಾಡಿ ತುಂಬ ದಿನ ಆಗಿತ್ತಲ್ಲ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಬೇರೆ ಏನೂ ಇರಲ್ಲ ಈ ವ್ಲಾಗಲ್ಲಿ. ಲೈಕ್ ಬೇರೆ ನನ್ನ ರೂಟೀನ್ ಏನು ತೋರಿಸಲ್ಲ, ನಿಮ್ಮ ಜೊತೆ ಮಾತಾಡಬೇಕು ಆ್ಯಂಡ್ ಯಾಕೆ ವ್ಲಾಗ್ ಹಾಕಿಲ್ಲ ಅಂತ ಅಂದ್ಬಿಟ್ಟು ಒಂದು ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು ಈ ವ್ಲಾಗ್ನ ಮಾಡಿದೆ. ಆಫ್ಟರ್ ಫಿಫ್ಟೀನ್ ಡೇಸ್ ನಾನು ವ್ಲಾಗ್ ಮಾಡಿದ್ದು. ಫ್ಲೋ ಗೊತ್ತಿಲ್ಲ ಹೆಂಗೆ ಹೆಂಗೆ ಹೋಯ್ತು, ಏನೇನು ಮಾತಾಡಿದೆ ಅಂತ. ಆಲ್ಮೋಸ್ಟ್ ನಿಮ್ಮದು ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಸಿಕ್ಕಿದೆ ಇವಾಗ. ಪ್ಲೀಸ್ ಏನು ಅನ್ನಿಸ್ತು ಆ್ಯಂಡ್ ನಮ್ಮ ನಂದು ಯೂಟ್ಯೂಬ್ ರಿಲೇಟೆಡ್ ನಾನು ಅವಾಗಲೇ ಹೇಳ್ದಂಗೆ ಏನೇನಿದ್ರು ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಿರ್ತೀನಿ. ಇನ್ನೂ ನನ್ನ ಯಾರಾದರೂ ಮಿಸ್ ಮಾಡ್ಕೊಂಡ್ರಾ ಅಂದರೆ ಕೆಲವೊಬ್ಬರು ಕಮೆಂಟ್ಸ್ನು ಮಾಡಲ್ಲ. ಇವಾಗ ನಾನು ಅಷ್ಟೇ ಎಷ್ಟೊಂದು ವ್ಲಾಗಿಂಗ್ ಚಾನಲ್ಸ್ನ ನೋಡ್ತೀನಿ, ಬಟ್ ನಾನು ಇಲ್ಲಿವರೆಗೂ ಯಾರಿಗೂ ಯೂಟ್ಯೂಬಲ್ಲಿ ಆಗಿರ್ಬೋದು ಇಲ್ಲ ಇನ್ಸ್ಟಾ ಆಗಿರ್ಬೋದು ಕಮೆಂಟ್ಸ್ನ ಮಾಡಲ್ಲ. ಆ ಥರ ಒಂದು ಏನೋ. ಬಟ್ ಎಷ್ಟೊಂದು ಜನ ವ್ಲಾಗ್ಸ್ನ ನಾವು ಇಷ್ಟಪಡ್ತೀವಿ, ಸ್ಟಿಲ್ ಏನೋ ಕಮೆಂಟ್ಸ್ ಮಾಡಲ್ಲ, ಒಂದು ಏನೋ ಇನ್ಸೆಕ್ಯೂರ್ ಫೀಲ್ ಇರುತ್ತೆ. ಆ ಥರ ನಂತರನೂ ಯಾರಾದರೂ ಇರ್ತೀರಲ್ವಾ, ಅವರು ಪ್ಲೀಸ್ ಈ ಸತಿ ಏನು ಅನ್ಸ್ ಏನು ಅನಿಸುತ್ತೆ ವ್ಲಾಗ್, ನನ್ನ ವ್ಲಾಗ್ಸ್ ಆಗಿರ್ಬೋದು, ಆರ್ ನಿಮ್ಗೇನಾದರೂ ಕೇಳಬೇಕು ಅಂತ ಅಂದ್ಕೊಂಡಿದ್ರೆ ಯೂಟ್ಯೂಬ್ ರಿಲೇಟೆಡ್ ಕೇಳಿ, ಕಮೆಂಟ್ಸ್ ಮಾಡಿ. ನಾನು ತುಂಬಾ ಖುಷಿಯಾಗುತ್ತೆ ನಿಮ್ಮ ಕಮೆಂಟ್ಸ್ ನೋಡೋದ್ರಿಂದ. ಅಷ್ಟೇ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಲ್ಮೋಸ್ಟ್ ಟೆನ್ ಮಿನಿಟ್ ಮಾತಾಡೋದನ್ನ ಅಂತ ಅನ್ನಿಸ್ತಿದೆ. ನಾನು ಕುತ್ಕೊಂಡು ಮಾತಾಡಿದ್ರೆ ನೀವೇ ಅಬ್ಸರ್ವ್ ಮಾಡಿರ್ತೀರ ನಂದು ಹಳೆ ವ್ಲಾಗ್ಸಲ್ಲೆಲ್ಲ. ಕುತ್ಕೊಂಡಿದ್ದೀನಿ ಮಾತಾಡೋಕ್ಕೆ ಅಂದರೆ ಅದು ಫ್ಲೋ ಹಂಗೆ ತಗೊಂಡು ಹೋಗ್ತಾ ಇರ್ತೀನಿ. ಒಂದೊಂದು ಟೈಮ್ ನಾನೇ ನಾನೇ ನನ್ನ ವ್ಲಾಗ್ ಎಡಿಟ್ ಮಾಡ್ಬೇಕಾದ್ರೆ ಅನ್ಕೋತೀನಿ, ಯಾಕೆ ಇಷ್ಟೊಂದು ಮಾತಾಡಿದ್ದೀನಿ ವ್ಲಾಗಲ್ಲಿ ಅಂತ. ಬಟ್ ಸ್ಟಿಲ್ ಈ ವ್ಲಾಗಲ್ಲಿ ಓಕೆ ನಾನು ಮಾತಾಡಿರೋದು, because ನಾನು ಬಂದಿದ್ದೆ ನಿಮಗೆ ಒಂದು ಕ್ಲಾರಿಟಿ ಕೊಡೋದಕ್ಕೆ ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಈ ಥರ ಪ್ಲ್ಯಾನ್ ಮಾಡಿದ್ದೀನಿ ಹೇಳಿ ಅನ್ನೋದಕ್ಕೆ. ಸೊ ನಾನು ನಿಮ್ಮ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಿರ್ತೀನಿ. It's okay ಈ ಥರ ಗ್ಯಾಪ್ ತೊಗೊಳ್ಳೋದು. ಯಾವಾಗಲೂ ಅಂದರೆ ನಮ್ಮದು ಹೆಲ್ತ್ ಸರಿ ಇಲ್ದಾಗಲೋ ಇಲ್ಲ ಬೇರೆ ಕೆಲಸದಲ್ಲಿ ಏನಾದರೂ ಬ್ಯುಸಿ ಇದ್ದಾಗಲೋ ವ್ಲಾಗಿಂಗ್ ಮಾಡೋಕ್ಕಾಗದೇ ಇದ್ದಾಗ ಗ್ಯಾಪ್ ತೊಗೊಳ್ಳೋದು ಪರವಾಗಿಲ್ಲ. ಯಾಕಂದರೆ ನಾವು ಸ್ಟ್ರೆಸ್ ತೊಗೊಂಡು ಇಲ್ಲ ನಾವು ವ್ಲಾಗ್ ಹಾಕಲೇಬೇಕು, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲೇಬೇಕು ಅಂತ ಅದೊಂದು ಸ್ಟ್ರೆಸ್ಸಿಂದ ಬರಬಾರ್ದು. ನಾವು ಇಷ್ಟಪಟ್ಟು ಮಾಡೋ ಥರ ಇರಬೇಕು. ಇವಾಗ ವ್ಲಾಗಿಂಗ್ ಅನ್ನೋದು ನಾನು ಇಷ್ಟಪಟ್ಟು ಮಾಡ್ತಿರೋದು. ಈ ಫಿಫ್ಟೀನ್ ಡೇಸಲ್ಲಿ ನನಗೆ ಮಾಡೋಕ್ಕಾಗಲಿಲ್ಲ, ನಾನು ಗ್ಯಾಪ್ ತೊಗೊಂಡೆ. ಸ್ಟ್ರೆಸ್ ತೊಗೊಂಡು ಇಲ್ಲ ನಾನು ಮಾಡಲೇಬೇಕು ಮಾಡಲೇಬೇಕು ಅಂತ ಅಂದ್ಕೊಂಡಿದ್ರೆ ಮೇ ಬಿ ವ್ಲಾಗ್ ಶೂಟ್ ಮಾಡೋಕ್ಕಾಗ್ತಿತ್ತೇನೋ, ಬಟ್ ಅಷ್ಟು ಚೆನ್ನಾಗಿರ್ತಿರ್ಲಿಲ್ಲ. ಹಾಗಾಗಿ ನಾನು it's okay break ತೊಗೊಳ್ಳೋಣ, ಸ್ವಲ್ಪ ಹೆಲ್ತ್ ಸರಿ ಆಗೋವರೆಗೂ ಅಂತ ಅಂದ್ಬಿಟ್ಟು ಬ್ರೇಕ್ನ ತೊಗೊಂಡೆ. I hope next time ಈ ರೀತಿ ಲಾಂಗ್ ಬ್ರೇಕ್ ಬರೋದು ಬೇಡ ಅಂತ, because ಚೆನ್ನಾಗಿರುತ್ತೆ ಡೈಲಿ ವ್ಲಾಗ್ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ನಿಮ್ಮ ಕಮೆಂಟ್ಸ್ನ ನೋಡೋದು. ನಾನು daily morning, every day morning and every day night Y T studio check ಮಾಡ್ತೀನಿ, ಓಕೆನಾ? ಕೆಲವೊಂದು ಕಮೆಂಟ್ಸ್ ನೋಟಿಫಿಕೇಷನ್ ಬಂದಿದ ತಕ್ಷಣ ರಿಪ್ಲೈ ಮಾಡ್ತೀನಿ. ನಾನು ಯಾವುದೂ ಡಿಲೇನೂ ಮಾಡಲ್ಲ ಕಮೆಂಟ್ಸಲ್ಲಿ, ನೀವೇ ಅಬ್ಸರ್ವ್ ಮಾಡಿದ್ದೀರಾ. ನಾನು ಯಾವಾಗ ನೋಡ್ತೀನೋ ಇಮಿಡಿಯೇಟಾಗಿ ರಿಪ್ಲೈ ಮಾಡಿರ್ತೀನಿ. ಡೈಲಿ ಮಾರ್ನಿಂಗ್ ಆ್ಯಂಡ್ ನೈಟ್ ನಾನು ವೈ ಟಿ ಸ್ಟುಡಿಯೋ ನೋಡ್ತಿದ್ದೆ, ಹಿಂಗಿದೆ ಅಂದರೆ ಅದೂ ಏನು ಸ್ಟ್ರೆಸ್ಸಿಂದ ನೋಡ್ತಿರ್ಲಿಲ್ಲ, ವ್ಯೂಸ್ ಎಷ್ಟು ಬಂದಿದೆ, ಅಯ್ಯೋ ಇಷ್ಟು ಜನ ಬಂದಿರೋದು ಈ ಥರ ಅಲ್ಲ, ಏನೇನು ಕಮೆಂಟ್ಸ್ ಮಾಡಿದ್ದಾರೆ, ನನ್ನ ವೀಡಿಯೋಸ್ ಎಷ್ಟು ಜನ ನೋಡಿದ್ದಾರೆ, ಎಷ್ಟು ಜನ ಇಷ್ಟಪಟ್ಟಿದ್ದಾರೆ, ಎಷ್ಟು ಜನ ಲೈಕ್ ಮಾಡಿದ್ದಾರೆ, ಈ ರೀತಿ ನೋಡ್ತಿದ್ದೆ ಅಷ್ಟೇ. ಸಾರಿ.
ಕೆಲವೊಂದು ಟೈಮ್ ನನಗೂ ಬೇಜಾರಾಗಿರುತ್ತೆ, because ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀನಿ ವ್ಯೂಸು ಇಷ್ಟು ಬರ್ಬೋದೇನೋ ಅಂತ. ಆ ಟೈಮಲ್ಲಿ ಕಡಿಮೆ ಬಂದಿರುತ್ತೆ. ಆ ಟೈಮಲ್ಲಿ ಯಾಕೆ ಇಷ್ಟೇ ಎಷ್ಟು ಬಂದಿದೆ, ಮೇ ಬಿ ಈ ವ್ಲಾಗ್ ಇಷ್ಟ ಆಗಿಲ್ವೇನೋ ಅವ್ರಿಗೆ, it's okay ಬಿಡು, ನೆಕ್ಸ್ಟ್ ವ್ಲಾಗ್ ಚೆನ್ನಾಗಿ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ತುಂಬ ಡಿಮೋಟಿವೇಟ್ ಆಗಲ್ಲ ವ್ಯೂಸ್ ಬರ್ತಿಲ್ಲ ಅಂದಿದ ತಕ್ಷಣ. ಆ್ಯಂಡ್ ನಾನು ಎಕ್ಸ್ಪೆಕ್ಟೇ ಮಾಡ್ದಿರೋ ಅಷ್ಟು ವ್ಯೂಸ್ ಕೊಟ್ಟಿದ್ದೀರ ಅಲ್ವಾ, ಸೊ it's okay, ಇನ್ನೂ ನಾನು ಎಫರ್ಟ್ ಹಾಕ್ಬೇಕೇನೋ ಒಳ್ಳೆ ವ್ಯೂಸ್ಗೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಡಿಮೋಟಿವೇಟ್ ಆದರೆ ಇದನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ಬಗ್ಗೆ ಯೂಟ್ಯೂಬ್ ರಿಲೇಟೆಡ್ ನನ್ನ ಜರ್ನಿ ಎಲ್ಲ ಹೇಗಿತ್ತು, ಮಾನಿಟೈಸೇಷನ್ ಬಗ್ಗೆ ಪ್ರತಿಯೊಂದನ್ನು ಇನ್ ಡೀಟೇಲ್ಡಾಗಿ ಶೇರ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಯೂಟ್ಯೂಬ್ ರಿಲೇಟೆಡ್ ವ್ಲಾಗ್ನ ಮಾಡ್ತಿರೋದ್ರಿಂದ ನನ್ನ ಚಾನಲ್ ರಿಲೇಟೆಡ್ ಏನೇ ಇದ್ರೂ ಕ್ವಶನ್ ಕೇಳಿ ಕಮೆಂಟ್ಸ್ ಬಾಕ್ಸಲ್ಲಿ, ನಾನು ವೆಯ್ಟ್ ಮಾಡ್ತಿರ್ತೀನಿ. ನಿಮ್ಮ ಎಲ್ಲ ಕಮೆಂಟ್ಸ್ಗೂ ನಾನು ಡೆಫಿನೆಟ್ಲಿ ಇಗ್ನೋರ್ ಮಾಡದೆ ಆನ್ಸರ್ ಮಾಡ್ತೀನಿ. I hope ನಿಮ್ಗೆ ಇವಾಗ ಕ್ಲಾರಿಟಿ ಸಿಕ್ತು ನಾನು ಯಾಕೆ ಇಷ್ಟು ದಿನ ವ್ಲಾಗ್ ಹಾಕಿಲ್ಲ ಅಂತ. ಇವಾಗ ನಾನು ಆರಾಮಾಗಿದ್ದೀನಿ. ಇನ್ಮೇಲಿಂದ ಆದಷ್ಟು ವ್ಲಾಗ್ನ ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡಿ ಹಾಕ್ತೀನಿ. ವರಮಹಾಲಕ್ಷ್ಮಿ ಹಬ್ಬ I hope ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ. ನಾನೇನು ಲಕ್ಷ್ಮಿ ಕೂರಿಸಿರಲಿಲ್ಲ, ಸಿಂಪಲ್ ಮನೇಲೇ ಪೂಜೆ ಮಾಡಿದ್ದು ಅಷ್ಟೇ. ಆ್ಯಂಡ್ ರಂಜಿತ್ ಅವ್ರ ಅಣ್ಣ ಅವರು ಕೂರಿಸಿದ್ರು, ಅಲ್ಲಿಗೆ ಹೋಗಿದ್ವಿ ನಾವು. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತಲೂ ಹೇಳಿ ಆಯಿತಾ. ಯಾ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.